ಕರ್ನಾಟಕ BJPಯಲ್ಲಿ ಯಾರು ನಿಜವಾದ ನಾಯಕ? ಇಂತಹದೊಂದು ಪ್ರಶ್ನೆ ಇದೀಗ ಕರ್ನಾಟಕದ BJPಯ ನಾಯಕರು, ಮುಖಂಡರು ಹಾಗೆ ಕಾರ್ಯಕರ್ತರನ್ನು ಕೂಡ ಕಾಡೋಕೆ ಶುರು ಮಾಡಿದೆ. ಹಾಗಾದ್ರೆ ನಿಜವಾಗಿಯೂ BJPಯನ್ನ ಮುನ್ನಡೆಸ್ತಾ ಇರೋರು ಯಾರು? ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರರವರು ಅಥವಾ BJPಯ ಶಾಸಕಾಂಗ ಪಕ್ಷದ ನಾಯಕ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ರವರು ಎನ್ನುವಂತಹ ಪ್ರಶ್ನೆ ಇದೀಗ ಎದ್ದಿರುವಂಥದ್ದು. ಇನ್ನು congress ವಿಚಾರದಲ್ಲಾದ್ರೆ ಸಿಎಂ ಸಿದ್ದರಾಮಯ್ಯನವರು ಹಾಗೆ DK Shivakumar ಅವರು ಇಬ್ಬರನ್ನು ಕೂಡ ಒಂದು ಸಮಾನ ನಾಯಕತ್ವ ಹೊಂದಿರುವಂತಹ ನಾಯಕರು ಅಂತ ಜನ ಕೂಡ ಒಪ್ಕೊಳ್ತಾ ಇದ್ದಾರೆ. ಇನ್ನು jds ವಿಚಾರಕ್ಕೆ ಬಂದ್ರೆ JDSನ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಅವರೇ ಸಾರಥಿ ಆ ಪಕ್ಷಕ್ಕೆ, ಆ ಪಕ್ಷದ ಏಳು ಹಾಗೆ ಬೀಳಿಗೆ ಅವರೇ ಕಾರಣರಾಗ್ತಾರೆ. ಹಾಗಾದ್ರೆ BJPಯ ನಿಜವಾದ ಸಾರಥಿ ಯಾರು? bjp ಪಕ್ಷವನ್ನ ಕರ್ನಾಟಕದಲ್ಲಿ ಮುನ್ನಡೆಸ್ತಾ ಇರೋರು ಯಾರು ಎನ್ನುವಂತಹ ಗೊಂದಲ ಇದೀಗ ಮೂಡಿರುವಂಥದ್ದು.
ಆರ್ ಅಶೋಕ್ ವಿರೋಧ ಪಕ್ಷದ ನಾಯಕ, bjp ಶಾಸಕಾಂಗ ಪಕ್ಷದ ನಾಯಕ. ಶಾಸಕಾಂಗ ಪಕ್ಷದ ನಾಯಕ ಅಂತ ಹೇಳಿದ್ರೆ BJPಯ 66 ಶಾಸಕರಿಗೂ ಕೂಡ ಆತನೇ ನಾಯಕ. ವಿರೋಧ ಪಕ್ಷದ ನಾಯಕನನ್ನ ಶಾಡೋ ಸಿಎಂ ಅಂತ ಹೇಳಿ ಕರೀತಾರೆ. ಅಂತ ಹೇಳಿದ್ರೆ ಮುಖ್ಯಮಂತ್ರಿಯ ನೆರಳು. ಮುಖ್ಯಮಂತ್ರಿ ನೇತೃತ್ವದ ಸರ್ಕಾರ ಏನೆಲ್ಲ ಮಾಡುತ್ತೆ ಅದನ್ನ ಹಿಂಬಾಲಿಸಿಕೊಂಡು ಆ ಮುಖ್ಯಮಂತ್ರಿ ನೇತೃತ್ವದ ಸರ್ಕಾರದ ತಪ್ಪು ಒಪ್ಪುಗಳನ್ನ ಪತ್ತೆ ಹಚ್ಚಿ ಜನಕ್ಕೆ ತಿಳಿಸುವಂತಹ ದೊಡ್ಡ ಜವಾಬ್ದಾರಿ ವಿರೋಧ ಪಕ್ಷದ ನಾಯಕನದ್ದು. ಭಾರಿ ತೂಕ ಇರ್ತಕ್ಕಂತಹ ಹುದ್ದೆ ಅದು, ಶಾಡೋ ಸಿಎಂ, ಮುಖ್ಯಮಂತ್ರಿಯ ನೆರಳು. ಆದ್ರೆ ಮುಖ್ಯಮಂತ್ರಿಯ ನೆರಳು ಅಥವಾ ವಿರೋಧ ಪಕ್ಷದ ನಾಯಕ ಸ್ಥಾನ ಅಥವಾ ಶಾಸಕಾಂಗ ಪಕ್ಷದ ನಾಯಕ ಸ್ಥಾನದ ಹುದ್ದೆಯನ್ನ ಗಿಟ್ಟಿಸಿಕೊಂಡಿರುವಂತಹ ಆರ್ ಅಶೋಕ್ ಅವರ ವಿರುದ್ಧ ಅವರದ್ದೇ ಪಕ್ಷದ ಶಾಸಕರು, ಅವರದ್ದೇ ಪಕ್ಷದ ನಾಯಕರು ಬಹಿರಂಗವಾಗಿ ಹೇಳ್ತಾರೆ, ಅಡ್ಜಸ್ಟ್ಮೆಂಟ್ ಗಿರಾಕಿ, congress ನವರ ಜೊತೆಗೆ JDSನವರ ಜೊತೆಗೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಿದ್ದಾರೆ ಆರ್ ಅಶೋಕ್ ಅಂತ ಹೇಳಿ. ಅದು ಕೂಡ ವಿಧಾನಸಭೆಯ ಮೊಗಸಾಲೆಯಲ್ಲಿ ಅವರದ್ದೇ ಪಕ್ಷದ ನಾಯಕರು ತಮ್ಮದೇ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕನನ್ನ ಅಡ್ಜಸ್ಟ್ಮೆಂಟ್ ಗಿರಾಕಿ ಅಂತ ಹೇಳಿ ಕರೀತಾರೆ ಅಂತ ಹೇಳಿದ್ರೆ, ಇನ್ನು ಆ ನಾಯಕ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂತಹ ವ್ಯಕ್ತಿಗೆ ಏನು ಬೆಲೆ ಇದೆ? ಆ ನಾಯಕನ ಮಾತನ್ನ ಯಾರು ತಾನೇ ಕೇಳಲಿಕ್ಕೆ ಸಾಧ್ಯ? ಈಗ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಆ ಹುದ್ದೆಗೆ ಒಂದು ಗಟ್ಟಿತನ ಇತ್ತು, ಬಿಗಿತನ ಇತ್ತು. ಸರ್ಕಾರವನ್ನ ಎದುರು ಹಾಕಿಕೊಳ್ಳುವಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಮಾತಾಡ್ಲಿಕ್ಕೆ ನಿಂತ್ರೆ ಆ ಮಾತುಗಳನ್ನ ಕೇಳ್ತಾ ಇದ್ರು ಜನ. ಆ ಕಾರಣಕ್ಕೋಸ್ಕರನೇ congress ಅಧಿಕಾರಕ್ಕೆ ಬಂದಿತ್ತು, ಫೋರ್ಸ್ ಇತ್ತು. ಕೆಪಿಸಿಸಿ ಅಧ್ಯಕ್ಷರಾಗಿ DK Shivakumar ಪಕ್ಷ ಸಂಘಟನೆಯಲ್ಲಿ ಅತ್ಯಂತ ಬಲವಾದ ಬಿಗಿ ಹಿಡಿತವನ್ನು ಹೊಂದಿದ್ರು, ಈಗಲೂ ಇದೆ. ಸೊ ವಿರೋಧ ಪಕ್ಷದ ನಾಯಕನಾಗಿ ಆರ್ ಅಶೋಕ್ ಅವರಿಗೆ ಆ ಸರ್ಕಾರ ಪದೇ ಪದೇ ಎದ್ದು ನಿಂತು ಕುಚೋದ್ಯವನ್ನ ಮಾಡುವಂಥದ್ದು, ಸ್ಟೇಟ್ಮೆಂಟ್ಗಳನ್ನು ಕೊಡುವಂಥದ್ದು ಇಟ್ಸ್ ಒಬ್ಬ ವಿರೋಧ
ಕಳೆದ ಬಾರಿಯ ವಿಧಾನಸಭೆ ಸೆಷನ್ ಅಲ್ಲಿ
ಸೆಷನ್ ಅಲ್ಲಿ ಅದೇನು ದೊಡ್ಡ ವಿಷಯ ಅಲ್ಲ. ಆಮೇಲೆ ಆ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಆ ಹುದ್ದೆಯಲ್ಲಿರುವಂತಹ ವ್ಯಕ್ತಿಯ ಕಾರಣದಿಂದಲೇ ತೂಕ ಹೆಚ್ಚಾಗಬೇಕೇ ಹೊರತು ತೂಕ ಇಲ್ಲದಂತಹ ವ್ಯಕ್ತಿ ಆ ಹುದ್ದೆಗೆ ಹೋಗಿ ಕೂತ್ಕೊಬಿಟ್ರೆ ಆ ಹುದ್ದೆ ತನ್ನ ತೂಕವನ್ನು ಕಳ್ಕೊಳ್ಳುತ್ತೆ. ಅದರಲ್ಲೂ ಕೂಡ ತಮ್ಮದೇ ಪಕ್ಷದ ಶಾಸಕರಿಂದ ಈತ ಅಡ್ಜಸ್ಟ್ಮೆಂಟ್ ಗಿರಾಕಿ ಅಂತ ಅನ್ನಿಸಿಕೊಂಡು ಅಶೋಕ್ ಅವರು ಟೀಕೆಗೆ ಒಳಗಾಗಿರುವಂಥದ್ದು ಇದೆಯಲ್ಲ. ಹೀಗಾಗಿ ಆಸ್ ಎ ಈ ಒಂದು ಅಪೋಸಿಷನ್ ಲೀಡರ್ ಆದ್ರೂ ಕೂಡ ಆರ್ ಅಶೋಕ್ ಅವರನ್ನು ಅವರದ್ದೇ ಪಕ್ಷದ ಕಾರ್ಯಕರ್ತರು ಒಪ್ಕೊಳ್ಳಲ್ಲ. ವಿರೋಧ ಪಕ್ಷದ ನಾಯಕರಾಗಿ ಆರ್ ಅಶೋಕ್ ಘೋಷಣೆಯಾದಂಥ ಸಂದರ್ಭದಲ್ಲಿ ಅವರ ಪಕ್ಷದ ಕಾರ್ಯಕರ್ತರೇ ಏನಪ್ಪಾ ಇದು ಅಂತೇಳಿ ಆಘಾತಕ್ಕೊಳಗಾಗಿದ್ರು, ಯಾಕೆ ಇವರನ್ನ ಯಾಕೆ ಮಾಡಿದ್ರಿ ಅಂತೇಳಿ. ಸೊ ಇದು ಅಶೋಕ್ ಅವರ ಕತೆ.
ಇನ್ನು bjpಯ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಕತೆ ಕೂಡ ಇದಕ್ಕಿಂತ ಭಿನ್ನವಾಗಿ ಏನೂ ಇಲ್ಲ. ಯಾಕಂದ್ರೆ bjpಯ ಶಾಸಕರೇ ಆಗಿರುವಂತಹ ಯತ್ನಾಳ್ ಅವರು ವಿಜೇಂದ್ರ ಅವರ ವಿರುದ್ಧ ಮಾಡಿರುವಂತಹ ಆರೋಪ ಒಂದೆರಡಲ್ಲ. ಇನ್ನು ವಿಜೇಂದ್ರ ಅವರಿಗೆ ಸಾಕಷ್ಟು ಅಭಿಮಾನಿ ಬಳಗ ಇರ್ಬೋದು, ಏನೇ ಇರ್ಬೋದು, ಆದ್ರೂ ಕೂಡ ಈ ಯತ್ನಾಳ್ ಅವರು ಮಾಡಿರುವಂತಹ ಈ ಗಂಭೀರ ಆರೋಪ ಇದು ಅಭಿಮಾನಿಗಳ ಜೈಕಾರದ ಹೊರತಾಗಿಯೂ ಇದು ಆಗಾಗ ಪದೇ ಪದೇ ಮುನ್ನೆಲೆಗೆ ಬರ್ತಾ ಇದೆ. ಇನ್ನು ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜೇಂದ್ರರವರು ತಮ್ಮ ಸ್ಥಾನದಲ್ಲಿದ್ಕೊಂಡು ಯತ್ನಾಳ್ ಅವರ ವಿರುದ್ಧ ಕ್ರಮ ಕೈಗೊಳ್ಳೋದೇನೋ ಅಷ್ಟು ಟಫ್ ಟಾಸ್ಕ್ ಅಲ್ಲ. ಹಾಗೆ ನೋಡಿದ್ರೆ ಅವರು ಇಷ್ಟೊತ್ತಿಗಾಗ್ಲೇ ಕ್ರಮ ಕೈಗೊಳ್ಬೇಕಾಗಿತ್ತು. ಆದ್ರೆ ಈವರೆಗೂ ಸಾಕಷ್ಟು ಬಾರಿ ಆರೋಪ ಮಾಡಿರುವಂತಹ ಯತ್ನಾಳ್ ಅವರ ವಿರುದ್ಧ ಯಾವೊಂದು ಕ್ರಮವನ್ನು ಕೂಡ ವಿಜೇಂದ್ರ ಅವರು ತೆಗೆದುಕೊಂಡಿಲ್ಲ. ಇನ್ನು ಪ್ರತಿ ಬಾರಿಯೂ ಕೂಡ congress ವಿರುದ್ಧ ಅಟ್ಯಾಕ್ ಮಾಡುವಂತಹ ಸಂದರ್ಭದಲ್ಲಿ ಈ ಆರೋಪಗಳೆಲ್ಲ ವಿಜೇಂದ್ರ ಅವರಿಗೆ ತಿರುಗುಬಾಣವಾಗ್ತಾ ಇದೆ. ಇನ್ನು congress ಕೂಡ ಈ ವಿಚಾರವನ್ನ ದೊಡ್ಡ ಅಸ್ತ್ರವನ್ನಾಗಿ ಬಳಕೆ ಮಾಡ್ಕೊಳ್ತಾ ಇದೆ. ಸೊ ಈ ಎಲ್ಲ ಅಂಶವನ್ನ ಗಮನಿಸಿದಾಗ ಒಂದಂತೂ ಕ್ಲಿಯರ್ ಆಗತ್ತೆ that Vijayendra is not a capable leader. ಅಂದ್ರೆ ಆ ರಾಜ್ಯಾಧ್ಯಕ್ಷ ಸ್ಥಾನ ಏನಿದೆ, ಆ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿರುವಂತಹ ಜವಾಬ್ದಾರಿ ಕರ್ತವ್ಯಗಳನ್ನ ನಿಭಾಯಿಸಿಕೊಂಡು ಹೋಗೋಕೆ ಸಾಧ್ಯವಾಗದಂತಹ ಒಬ್ಬ ನಾಯಕ ಎನ್ನುವಂತಹ ಒಂದು ಫ್ರೇಮ್ ಅಲ್ಲಿ ಕಾರ್ಯಕರ್ತರು ಕೂಡ ನೋಡ್ತಾ ಇದ್ದಾರೆ. ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯಾಧ್ಯಕ್ಷನಾಗಿ ಯಾವುದೇ ವ್ಯಕ್ತಿಗೂ ಈ ರೀತಿಯಾದಂತಹ ಪರಿಸ್ಥಿತಿ ಬರಬಾರ್ದು. ಇದು ವೈಯಕ್ತಿಕವಾಗಿ ಅವರ ವರ್ಚಸ್ಸಿಗೆ ಘಾಸಿಯನ್ನ ಉಂಟು ಮಾಡುತ್ತೆ. ಇನ್ನು ಕಾರ್ಯಕರ್ತರ ವಿಚಾರಕ್ಕೆ ಬಂದ್ರೆ ವಿಜೇಂದ್ರ ಅವರ ಮೇಲೆ ಸಾಕಷ್ಟು ಭ್ರಷ್ಟಾಚಾರ ಸೇರಿದಂತೆ ಸಾಕಷ್ಟು ಆರೋಪಗಳನ್ನ ತಮ್ಮದೇ ಪಕ್ಷದ ನಾಯಕರು ಮಾಡ್ತಾ ಇದ್ದಾರೆ. ಹೀಗಾಗಿ ಕಾರ್ಯಕರ್ತರಿಗೂ ಕೂಡ ಒಂದು ಗೊಂದಲ ಇದೆ. ವಿಜೇಂದ್ರ ಅವರು ಇಷ್ಟೆಲ್ಲ ಆರೋಪಗಳನ್ನ ಹೊತ್ತಿರುವಂತಹ ವಿಜೇಂದ್ರ ಅವರನ್ನ ನಮ್ಮ ನಾಯಕ ಅಂತ ಒಪ್ಕೊಳ್ಬೇಕು ಅಥವಾ ಯಾವುದೇ ವರ್ಚಸ್ಸು ಇಲ್ಲದೆ CLP ನಾಯಕ ಅಂದ್ರೆ ಶಾಸಕಾಂಗ ಪಕ್ಷದ ನಾಯಕರಾಗಿರುವಂತಹ ಸಾಮ್ರಾಟ್ ಆರ್ ಅಶೋಕ್ ಅವರನ್ನ ನಮ್ಮ ನಾಯಕ ಎನ್ಬೇಕು ಅನ್ನುವಂತಹ ಗೊಂದಲದಲ್ಲಿ bjp ಕಾರ್ಯಕರ್ತರು ಇದೀಗ ಇರುವಂತದ್ದು ಕರ್ನಾಟಕದಲ್ಲಿ.
ಸೊ ಲತಾ ಹೇಳಿದ ಹಾಗೆ ವಿಜಯೇಂದ್ರ ವಿರುದ್ಧ ಭ್ರಷ್ಟಾಚಾರ ಹಗರಣಗಳ ಆರೋಪಗಳನ್ನ ಅವರದ್ದೇ ಪಕ್ಷದ ಶಾಸಕರು ಮಾಡಿದಂತಹ ಸಂದರ್ಭದಲ್ಲಿ ಕಾರ್ಯಕರ್ತರು ಕೂಡ ವಿಜೇಂದ್ರ ಅವರನ್ನ ಲಯಬಿಲಿಟಿ ಅಂದ್ರೆ ಹೊರೆಯಾಗಿ ಪರಿಗಣಿಸಬಹುದು. ಕಾರಣ ಏನು ಅಂತ ಹೇಳಿದ್ರೆ, ವಿಜಯೇಂದ್ರ ನಮ್ಮ ನಾಯಕ ಅಂತ ಹೇಳಿ ಎದೆ ಉಬ್ಬಿಸಿಕೊಂಡು ಕಾರ್ಯಕರ್ತರು ಜೈಕಾರ ಹಾಕದಂತ ಸಂದರ್ಭದಲ್ಲಿ ಎದುರಿಗೆ ಹೋಗುವಂತವ್ರು, ಓ ನಿಮ್ ಲೀಡ್ರು ವಿರುದ್ಧ ಭ್ರಷ್ಟಾಚಾರದ ಆರೋಪಗಳಿದೆಯಲ್ಲ, ಅದೇನೋ 40% ಕಮಿಷನ್ನು, CD ಅದಿದೆಲ್ಲ ಆರೋಪಗಳಿದೆಯಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ ಹೇಳಿ ಕಾರ್ಯಕರ್ತರನ್ನು ಕೇಳಿದಾಗ ಕಾರ್ಯಕರ್ತರು ಪಿಳಿ ಪಿಳಿ ಕಣ್ಬಿಡ್ಬೇಕಾಗತ್ತೆ ಅಂತ. Because justification ಮಾಡೋಕ್ಕಾಗಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಎಲಿಗೇಷನ್ ಬಂದಿರೋದು ಮನೆಯವರಿಂದಲೇ, ಯತ್ನಾಳ್ ಅವರ ಕಡೆಯಿಂದ. ಇಲ್ಲಿ ಇನ್ನೊಂದು ಅಂಶ ಲತಾ, ಯಡಿಯೂರಪ್ಪನವರು ಮತ್ತೆ ನಳಿನ್ ಕುಮಾರ್ ಕಟೀಲ್ BJPಯ ರಾಜ್ಯಾಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ, ಯಡಿಯೂರಪ್ಪ ಮುಖ್ಯಮಂತ್ರಿ ಮತ್ತೆ ಶಾಸಕಾಂಗ ಪಕ್ಷದ ನಾಯಕರಾಗಿದ್ದಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ನಾಯಕ ಅಂದ್ರೆ ಯಾರು ಅಂತ ಹೇಳಿದ್ರೆ ಯಡಿಯೂರಪ್ಪನವರನ್ನ ಮಾತ್ರ ನಾವು ಬಳಸ್ಕೊತಾ ಇದ್ವಿ.
ಕನ್ಸಿಡರ್ ಮಾಡ್ತಾ. ಹೌದು ಹೌದು ಹೌದು,
ಈಗ ನ್ಯೂಸ್ ಅಲ್ಲೂ ಕೂಡ ಅಷ್ಟೇ ಬಳಸ್ಕೊತಾ ಇದ್ವಿ. ನಳಿನ್ ಕುಮಾರ್ ಕಟೀಲ್ ನಾಮಕಾವಸ್ಥೆ, ಒಂದು ಲೆಕ್ಕಾಚಾರಕ್ಕೆ ಸುಮ್ಮನೆ ಒಂದು BJPಯ ಅಧಿಕೃತ ಪ್ರಕಟಣಾ ಕಾರ್ಯಕ್ರಮಗಳಿರ್ತಾರಲ್ಲ, ಅದ್ರಲ್ಲಿ ಒಂದು ಸೈಡಿಗೆ ಒಂದು photo fill in the blanks ಇರುತ್ತಲ್ಲ, ಬ್ಯಾಂಕ್ ಸ್ಲಾಟ್ ಫಿಲ್ಲಿಂಗಿಗೆ ನಳಿನ್ ಕುಮಾರ್ ಕಟೀಲ್ ಅವರ ಫೋಟೋವನ್ನ ಯೂಸ್ ಮಾಡ್ತಾ ಇದ್ರು.
ಹುದ್ದೆಯನ್ನ ಅಲಂಕರಿಸುವಂತ ಸ್ಲಾಟ್ ಫಿಲ್ಲಿಂಗ್.
ಸೊ ಲತಾ ಹೇಳಿದ ಹಾಗೆ, who is the leader? ಯಾರು ನಾಯಕ? ಯಾರು? ಸಾಮ್ರಾಟ್. ಸಾಮ್ರಾಟ್ ಕನಕಪುರದಲ್ಲಿ DKಶಿ ವಿರುದ್ಧ ಠೇವಣಿ ಕಳ್ಕೊಂಡಂತಹ ಸಾಮ್ರಾಟ್ ಆರ್ ಅಶೋಕ್, ಅಥವಾ ಅಂಗೋ ಇಂಗೋ ಅದೃಷ್ಟದ ಗೆರೆಯಲ್ಲಿ ಗೆದ್ದು ಬಂದಂತಹ ವಿಜೇಂದ್ರ?
ಸೊ ಕನಕಪುರದಲ್ಲಿ ಬಂಡೆ ಎದುರು ಸ್ಪರ್ಧೆ ಮಾಡಿ ಠೇವಣಿಯನ್ನೇ ಕಳೆದುಕೊಂಡಂತಹ ಸಾಮ್ರಾಟ್ ಆರ್ ಅಶೋಕ್ ಅವರು, ಹಾಗೆ ತಮ್ಮ ತಂದೆಯವರ ಕೃಪಾ ಕಟಾಕ್ಷ, BS ಯಡಿಯೂರಪ್ಪನವರ ಕೃಪಾ ಕಟಾಕ್ಷದಿಂದ ರಾಜ್ಯಾಧ್ಯಕ್ಷ, BJPಯ ರಾಜ್ಯಾಧ್ಯಕ್ಷ ಪಟ್ಟವನ್ನ ಅಲಂಕರಿಸಿರುವಂತಹ ವಿಜೇಂದ್ರ, ಈ ಇಬ್ಬರ ಜೋಡಿ ಸದ್ಯದ ಪರಿಸ್ಥಿತಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೆ DK Shivakumar ಅವರ ಜೋಡಿಯ ಎದುರು ಡಮ್ಮಿ ಅಂತ ಭಾಸವಾಗ್ತಾ ಇದೆ.